ತಿ. ನರಸೀಪುರ ತಾಲೂಕು ಬನ್ನೂರು ಸಂತೆಮಾಳ ಪದವಿಪೂರ್ವ ಕಾಲೇಜು ಹೆಚ್ಚುವರಿ ಕೊಠಡಿಗಳ ನಿರ್ಮಾಣಕ್ಕೆ 1,47,30,000 ರೂ. ವೆಚ್ಚದ ಕಾಮಗಾರಿ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಸಂಸದ ಸುನಿಲ್ ಬೋಸ್ ರವರು ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಸಂಸದ ಸುನಿಲ್ ಬೋಸ್ ರವರು, ಈ ಕಾಲೇಜು ಮೈಸೂರು ಜಿಲ್ಲೆಗೆ ಒಂದು ಮಾದರಿಯಾಗಿದೆ. ಈ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುವ ವಿದ್ಯಾರ್ಥಿಗಳು ಎಸ್ಸಿ ಎಸ್ಟಿಗಳು, ಮಧ್ಯಮ ವರ್ಗದ ಮಕ್ಕಳು ಹೆಚ್ಚು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಈ ಶಾಲೆಯಲ್ಲಿ ಸುಮಾರು 1300ಕ್ಕೂ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿರುತ್ತಾರೆ. ಇಲ್ಲಿ ವಿದ್ಯಾಭ್ಯಾಸ ಮಾಡುವ ಹೆಚ್ಚು ಮಕ್ಕಳು ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗುತ್ತಿದ್ದಾರೆ ಎಂದು ತಿಳಿಸಿದರು.
ಒಂದು ಹಾಸ್ಪಿಟಲ್ನ ನಮ್ಮ ಈ ಭಾಗದ ಟಿ ನರಸೀಪುರ ಪಟ್ಟಣ ಮತ್ತು ತಾಲೂಕಿನ ವ್ಯಾಪ್ತ ಜನತೆಗೆ ಕೊಡುಗೆ ನೀಡಿದ್ದಾರೆ. ಅದಕ್ಕೆ ಮೊದಲನೇದಾಗಿ ಅವ್ರಿಗೆ ನಮ್ಮ ನಾಯಕರಾದಂಥ ಯತೀಂದ್ರ ಸಿದ್ದರಾಮಯ್ಯನವರು ಇರ್ಬೋದು, ಸಿದ್ದರಾಮಯ್ಯನವ್ರಿಗೆ ನಾನು ಈ ವಾರ್ಡ್ನ ಸದಸ್ಯನಾಗಿ ನಮ್ಮ ಪಟ್ಟಣದ ಮತ್ತು ತಾಲೂಕಿನ ಜನತೆ ಪರವಾಗಿ ಅಭಿನಂದಿಸೋದಕ್ಕೆ ಇಷ್ಟಪಡ್ತೀನಿ. ಈ ದಿವಸ ಮೊದಲು ಆಯುರ್ವೇದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಒಂದು ಸಭೆಯಲ್ಲಿ ಇರ್ತಕ್ಕಂಥ ನಮ್ಮ ವೈದ್ಯಾಧಿಕಾರಿಗಳಾದಂಥ ಎಲ್ಲ ಬಂಧು ಭಗಿನಿಯರೇ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರು, ಈ ದಿವಸ ಈ ನಮ್ಮ ತಾಲೂಕಿನ ಮತ್ತು ನಮ್ಮ ಈ ಭಾಗದ ಜನತೆಗೆ ಒಂದು ಒಳ್ಳೆ ಸುಸಜ್ಜಿತವಾದಂಥ ನಮ್ಮ ಪಟ್ಟಣ ಗ್ರಾಮದ ಜನತೆಗೆ ಅನುಕೂಲ ಆಗಲಿ ಅಂತ ಒಂದು ಒಳ್ಳೆ ಆಯುರ್ವೇದಿಕ್ ಹಾಸ್ಪಿಟಲ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅದನ್ನು ನಮ್ಮ ತಾಲೂಕಿನ ಜನತೆ ಇರ್ಬೋದು, ಪ್ರತಿಯೊಬ್ಬರು ಅದನ್ನ ಸಮರ್ಪಕವಾಗಿ ಉಪಯೋಗಿಸ್ಕೊಳ್ಳೋ ನಿಟ್ಟಿನಲ್ಲಿ ಅದನ್ನ ಕಾರ್ಯರೂಪಕ್ಕೆ ತಂದರೆ ಅನುಕೂಲ ಆಗುತ್ತೆ ಈ ಭಾಗದ ಜನತೆಗೆ. ಈ ದಿನ ಎಲ್ಲ ವೈದ್ಯಾಧಿಕಾರಿಗಳು ಸೇರಿ ಹಿಂದೆ ಹೋದ ತಿಂಗಳು ಏನಪ್ಪ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಜಿಲ್ಲಾ ಉಸ್ತುವಾರಿಗಳ ನಾಯಕತ್ವದಲ್ಲಿ 16 ಗ್ರಾಮದಲ್ಲಿ ಉದ್ಘಾಟನೆ ಮಾಡಿದ್ರು. ಈ ದಿನ ನಮ್ಮ ಈ ತಾಲೂಕು ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳ ಒಬ್ಬ ನಿಮ್ಮ ಆರೋಗ್ಯ ಇಲಾಖೆ ವತಿಯಿಂದ ಸಿಂಪಲ್ ಆಗಿ ಉದ್ಘಾಟನೆ ಮಾಡಿ ಕಾರ್ಯರೂಪಕ್ಕೆ ತರೋ ನಿಟ್ಟಿನಲ್ಲಿ ತಾವು ಕ್ರಮ ಕೈಗೊಂಡಿದ್ದೀರಿ. ಇನ್ನು ಈ ಭಾಗದ ಜನತೆಗೆ ನೀವು ಒಳ್ಳೆ ರೀತಿಯಲ್ಲಿ ಗುಣಮಟ್ಟದ ಒಂದು ಚಿಕಿತ್ಸೆ ನೀಡಿ ಈ ಭಾಗದ ಎಲ್ಲ ಸಾರ್ವಜನಿಕರ ವಿಶ್ವಾಸ ಗಳಿಸೋ ನಿಟ್ಟಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು.
ಹೌದು ಅಂತ ಹೇಳ್ತೀನಿ. ಸೊ ಇಲ್ಲಿ ಏನೇನು ಸರ್ವಿಸ್ ಕೊಡ್ತಾರೆ ಅಂತ ಹೇಳಿದ್ರೆ, ಆ ಸರ್ವಿಸ್ನ ನಾನು ನಮ್ಮ ಆಶಾ ಕಾರ್ಯಕರ್ತರು ಮತ್ತು ಇದರ ಸ್ಟಾಫ್ಸ್ಗೆ ಮತ್ತು ಆಸ್ಪತ್ರೆಗೆ ನಾನು ಅದನ್ನು ಮಾಹಿತಿ ಕೊಡ್ತೀನಿ. ಸೊ ಕನ್ಸರ್ನ್ ಯಾರ್ಯಾರು ಇಲ್ಲಿ ಅವಶ್ಯಕತೆ ಏನಂತಾರೋ ಅವ್ರಿಗೆ ನಾವು ದಾರಿ ತೋರಿಸಿ ಇಲ್ಲಿ ಹೋಗಿ ಚಿಕಿತ್ಸೆ ಪಡೀರಿ ಅಂತ ನಾವು ಮುಂದೆ ಪ್ಲೀಸ್, ಯಾಕೆಂದ್ರೆ ಕೋಆರ್ಡಿನೇಷನ್ ಮೇಲೆ ಯಾರು ಅವಶ್ಯಕತೆ ಇದ್ರೆ ನೀವು ಕಳ್ಸಿಕೊಡ್ತೀರಿ. ಸೊ ಅದನ್ನ ನೆಕ್ಸ್ಟ್ ಯೂಸ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ಟೇಕ್ ಟೈಮ್, ಯಾಕಂದ್ರೆ ದೂರ ನಿಮಗೂ ಗೊತ್ತು, ಅಲ್ಲಿಂದ ಇಲ್ಲಿ ಬರೋದು ಸ್ವಲ್ಪ ಹಿಂದೇಟ್ ಹಾಕ್ತಾರೆ. ಬಟ್ ಆದ್ರೂ ನಮ್ಮ ಆಶಾ ಕಾರ್ಯಕರ್ತರು ಮತ್ತು ನಮ್ಮ ಸದಸ್ಯರು, ನಮ್ದು ಹೆಲ್ತ್ ಸ್ಟಾಫ್ಗೆ ಮಾಹಿತಿ ತಿಳಿಸಿ, ಸೊ ಇದರ ಬಗ್ಗೆ ಅವ್ರಿಗೆ ಅರಿವು ಮೂಡಿಸಿ ಡೆಫಿನೆಟ್ ಆಗಿ ಇದಕ್ಕೆ ನಮ್ಮ ಕಡೆಯಿಂದ ಸರ್ವಿಸ್ ಗ್ಯಾರಂಟಿ ಈಸಿ ಮಾಡೇ ಮಾಡ್ಕೊಡ್ತೀವಿ. ಸೊ ನಮ್ಗೇನಂತ ಹೇಳಿದ್ರೆ ಯಾವತ್ತು ಯಾವತ್ತು ಏನೇನು ಸರ್ವಿಸ್ ಕೊಡ್ತಾರೆ ಅಂತ ನಮ್ಗೆ ಕೊಟ್ರೆ, ಸೊ ನಾನು ನಮ್ಮ ಆಶಾ ಕಾರ್ಯಕರ್ತ ಅವರೇ ಇಂಪಾರ್ಟೆಂಟ್. ಯಾಕೆಂದ್ರೆ ಫೀಲ್ಡ್ ಅವ್ರಿಗೆ ಪಬ್ಲಿಕ್ ಅವ್ರಿಗೆ ಕಮ್ಯುನಿಕೇಟ್ ಮಾಡೋದು ಅವರೇ. ಯಾಕೆಂದ್ರೆ ನಾವು ಜನಕ್ಕೆ ಕೇಳಿದ್ರು ನಮ್ಮ ಆಶಾ ಕಾರ್ಯಕರ್ತರ ಮೇಲೆ ನಾವು ಡಿಪೆಂಡೆಂಟ್ ಆಗಿದ್ದೀವಿ. ಸೊ ನೀವು ಏನೇನು ಸರ್ವಿಸ್ ಕೊಡ್ತಾರೆ ಅಂತ ಹೇಳಿದ್ರೆ ನಾನು ಅವ್ರಿಗೆ ಕಮ್ಯುನಿಕೇಟ್ ಮಾಡಿ ಡೆಫಿನೆಟ್ ಆಗಿ ಅಲ್ಲಿಂದ ಬೇರೆ ಕಡೆಯಿಂದ, ಹಳ್ಳಿ ಕಡೆಯಿಂದ ಪ್ಲಸ್ ಟೌನಿಂದನೂ ಇಲ್ಲಿ ಪೇಷಂಟ್ ಬರೋಕ್ಕೆ ಐಸಿ ಜಾಗೃತಿ ಮಾಡಿಸ್ಕೊಡ್ತೀನಿ. ಅದ್ರ ಜೊತೆಗೆ ನನ್ನಿಂದ ಏನಾದ್ರು ಇದ್ರೆ, ಯಾಕಂದ್ರೆ ತಾಲೂಕ್ ಹೆಲ್ತ್ ಆಫೀಸರಿಂದ ನಮ್ಮಿಂದ ಎಸ್ ಅಲೋಪತಿಯಿಂದ ಏನಾದ್ರು ಇದ್ರೆ ಡೆಫಿನೆಟ್ ಆಗಿ all the time service guarantee ಇದೆ. ಇಷ್ಟ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಇದೆ. ಹೋಮಿಯೋಪತಿಗೆ ವಾರದಲ್ಲಿ 3 ದಿವಸ, ಮಂಗಳವಾರ, ಗುರುವಾರ ಮತ್ತು ಶನಿವಾರ ವೈದ್ಯಾಧಿಕಾರಿಗಳು ಅಲ್ಲಿಂದ ನಂಜನಗೂಡಿನಿಂದ ಬರ್ತಾರೆ. ಅವರಿಂದ ನಿಮ್ಗೆ ಯಾವ ರೀತಿಯ ಎಲ್ಲಾ ಕಾಯಿಲೆಗಳಿಗೂ ಟ್ರೀಟ್ಮೆಂಟ್ ಇರುವಂತದ್ದೇ ನಮ್ಮಲ್ಲಿ ಇರುವಂತದ್ದು. ಇಲ್ಲಿ ಹೆಚ್ಚಿನ ನಮ್ಮಲ್ಲಿ ಆಯುರ್ವೇದಕ್ಕೆ ಹೆಚ್ಚಾಗಿ ಬರುವಂತದ್ದು ಈ ಕೀಲುಗಳಿಗೆ ಸಂಬಂಧಪಟ್ಟ ತೊಂದರೆ, ಅದಕ್ಕೆ ಹೆಚ್ಚಾಗಿ ಬರುವಂತದ್ದು. ಅದು ಸೇವೆ ಯಾವಾಗಲೂ ಲಭ್ಯ ಇರ್ತದೆ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಇನ್ನೊಂದಷ್ಟು ಸ್ಟಾಫ್ಗಳನ್ನು ತಗೊಳ್ಬೇಕಾಗಿರೋದ್ರಿಂದ ಇಲ್ಲಿ ಮಾಮೂಲಿ ಆಸ್ಪತ್ರೆಗಳಲ್ಲಿ ಹೇಗೆ ಅಂತಂದ್ರೆ ನಮ್ಮಲ್ಲಿ ಮಸಾಜ್, ಪಂಚಕರ್ಮ ಚಿಕಿತ್ಸೆ ಮುಖ್ಯ ನಮ್ಮಲ್ಲಿ ಆಯುರ್ವೇದದಲ್ಲಿ ಇರುವಂತದ್ದು. ಅದು ಒಂದಷ್ಟು ದಿವಸ ಸ್ವಲ್ಪ ಸಮಯ ತಗೊಳ್ಬಹುದು. ಯಾಕೆಂತಂದ್ರೆ ಅದಕ್ಕೆ ಸರಿಯಾದ ಸಿಬ್ಬಂದಿ ನಮಗೆ ಬರದೆ ನಾವು ಅದನ್ನ ಮಾಡ್ಲಿಕ್ಕೆ ಬರುದಿಲ್ಲ. ಅದು ವೈದ್ಯರು ಮಾಡುವಂತದ್ದಲ್ಲ, ಅದಕ್ಕೆ ತಜ್ಞ ಸಿಬ್ಬಂದಿ ಬೇಕಾಗುತ್ತೆ. ಅವ್ರು ಬಂದ ನಂತರ ಮಾಡ್ಬೇಕಾಗುತ್ತೆ. ಆಮೇಲೆ ನಿಮಗೆ ಮಸಾಜ್ ಆಗಿರ್ಬೋದು, ಅಥವಾ ನಮ್ಮಲ್ಲಿ ಬಸ್ತಿ ಚಿಕಿತ್ಸೆ ಅಂತ ಅನ್ನುವಂಥದ್ದಾಗಿರ್ಬೋದು, ದಾರಾ ಚಿಕಿತ್ಸೆ ಅಂತ ಅನ್ನುವಂಥದ್ದಾಗಿರ್ಬೋದು, ಆಯುರ್ವೇದದಲ್ಲಿ ಪಂಚಕರ್ಮದಲ್ಲಿ ಹೇಳಿರುವ ಎಲ್ಲಾ ಚಿಕಿತ್ಸೆಗಳು ಸಿಗುತ್ತೆ. ಔಷಧಿ ಚಿಕಿತ್ಸೆ ನಿಮಗೆ ಯಾವ ರೀತಿ ಯಾವ ಎಲ್ಲಾ ತೊಂದರೆಗಳಿಗೂ ಆರೋಗ್ಯ ಸಮಸ್ಯೆಗಳಿಗೂ ಇಲ್ಲಿ ಸಿಗುತ್ತೆ. ಅದು ಯಾವುದೇ ರೀತಿ ಅದು ವಿಶೇಷ ಚಿಕಿತ್ಸೆ ಅಂತ ಅನ್ನುವಂಥದ್ದು ಸಿಗ್ಲಿಕ್ಕೆ ಒಂದ್ ಸ್ವಲ್ಪ ದಿವಸ ನಿಮಗೆ ತಡ ಆಗ್ಬೋದು. ಯಾಕೆ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟ ಸಿಬ್ಬಂದಿ ನಮಗೆ ನೇಮಕ ಆಗದೆ ನಾವು ಮಾಡ್ಲಿಕ್ಕೆ ಆಗಲ್ಲ. ಇಲ್ಲಿಗೆ ಸಿಬ್ಬಂದಿ ಅದೇ ಇದೆ, 2 ಔಟ್ಸೋರ್ಸ್ ಮಸಾಜಿಸ್ಟ್ ಪೋಸ್ಟ್ ಇದೆ ಇಲ್ಲಿ. ಅವರ ನೇಮಕ ಆದಾಗ ನಮ್ಗೆ ಇಲ್ಲಿ ಅದು ಆ ವಿಚಾರ ಇದೆಲ್ಲ ಲಭ್ಯ ಆಗುತ್ತೆ, ಸೇವೆ ಲಭ್ಯ ಆಗುತ್ತೆ. ಎಲ್ಲಾ ರೀತಿಯ ಆರೋಗ್ಯಕ್ಕೆ ಸಂಬಂಧಪಟ್ಟ ಯಾವುದೇ ರೀತಿಯ ತೊಂದರೆಗಳು ಸಮಸ್ಯೆ ಇದೆ. ನಮ್ಮಲ್ಲಿ ಹೆಚ್ಚಾಗಿ ಬರುವಂತದ್ದು ಮಂಡಿ ನೋವು ಅಥವಾ ಕೀಲಿಗೆ ಸಂಬಂಧಪಟ್ಟ ನೋವು ಅಥವಾ ಈ ನರಗಳಲ್ಲಿ ತೊಂದರೆ ಇರುವಂತವ್ರು ಬರ್ತಾರೆ. ಆಮೇಲೆ ಚರ್ಮದ ಕಾಯಿಲೆಗಳಿಗೆ ತುಂಬಾ ಜನ ಬರ್ತಾರೆ. ಆಮೇಲೆ ಅನೇಕ ಬೇರೆ ಎಲ್ಲ ಆಸ್ಪತ್ರೆಗಳಲ್ಲಿ ಕೊನೆಗಾದ ನಂತರ ನಮ್ಮ ಆಯುರ್ವೇದಕ್ಕೆ ಬರುವಂತವರೇ ಜಾಸ್ತಿ. ಎಲ್ಲಿ ಗುಣ ಆಗ್ಲಿಲ್ಲ ಅಂತಂದಾಗ ಆಯುರ್ವೇದಕ್ಕೆ ಬರುವಂತವರೇ ಜಾಸ್ತಿ. ಇದರ ಸೈಡ್ ಎಫೆಕ್ಟ್ ಇಲ್ಲ, ಆದ್ರಿಂದ ನಾವು ಇದನ್ನು ತಗೊಳ್ಬಹುದು ಅಂತ ಅನ್ನುವಂಥವ್ರು ಬರ್ತಾರೆ. ಬಂದು ಪ್ರಯತ್ನ ಮಾಡೋದ್ರಲ್ಲಿ ಏನ್ ತಪ್ಪಿಲ್ಲ.
ನಾನು ಫೋನ್ ಮಾಡಿದ್ದೆ, ತಹಸೀಲ್ದಾರ್ ಇದ್ದಾರೆ, ತಹಸೀಲ್ದಾರ್
ಯಾವುದೇ ರೀತಿಯ ನಿಮ್ಗೆ ಇದನ್ನು ತೊಂದರೆ ಆರೋಗ್ಯ ಸಮಸ್ಯೆ ಇದ್ರೂ ಇಲ್ಲಿ ಚಿಕಿತ್ಸೆ ಲಭ್ಯ ಇದೆ.
ಮಾತಾಡ್ಸ್ಬಿಟ್ಟು
ನಮ್ಮ ಚಿಕಿತ್ಸೆ ಅಂತಂದ್ರೆ ಅದೇ ಹೇಳಿದ್ನಲ್ಲ, ಮಸಾಜ್ ಇಂಥ ಚಿಕಿತ್ಸೆ ಸ್ವಲ್ಪ ತಡ ಆಗ್ಬೋದು.
ಆಮೇಲೆ ಹೋಗಿ ಹಾಸ್ಪಿಟ್ಲಲ್ಲಿ ಏನಾಗಿದೆ
ಅದು ಮುಂದೆ ಅದು ಅದಕ್ಕೆ ಔಟ್ಸೋರ್ಸ್ ನಲ್ಲೇ ತಗೊಳ್ಬೇಕು. ಅದಕ್ಕೆ ಮತ್ತೆ ಟೆಂಡರ್ ಮಾಡಿ ಆಮೇಲೆ ಮಾಡ್ಬೇಕಾಗಿರೋದ್ರಿಂದ ಅದಕ್ಕೊಂದಷ್ಟು ಸಮಯ ಹಿಡಿಯುತ್ತೆ. 2ರಿಂದ 3 ತಿಂಗಳು, ಕನಿಷ್ಠ 3 ತಿಂಗಳು ಹಿಡಿಯುತ್ತೆ. ಯಾಕೆಂದ್ರೆ ಟೆಂಡರ್ ಪ್ರೋಸೆಸ್ ಬಗ್ಗೆ ನಿಮಗೆ ಐಡಿಯಾ ಇರ್ಬೋದು, ಅದು ಅದರದ್ದೇ ಆದ ಟೈಮ್ ತಗೊಳ್ತದೆ. ಇದು ಬೇರೆ ನಮ್ಮದೇನು ಅಂತಂದ್ರೆ ಇದು ರಾಜ್ಯ ವಲಯದ ಆಸ್ಪತ್ರೆ. ಇದು ಜಿಲ್ಲಾ ಪಂಚಾಯತ್ನಲ್ಲಿ ಆದ್ರೆ ಸ್ವಲ್ಪ ಬೇಗ ಆಗುತ್ತೆ, ನಾವ್ ಇಲ್ಲೇ ಮಾಡೋದ್ರಿಂದ ಬೇಗ ಆಗುತ್ತೆ. ಇದು ರಾಜ್ಯ ವಲಯದ ಆಸ್ಪತ್ರೆ ಆಗಿರೋದ್ರಿಂದ ಅಲ್ಲೇ ಬೆಂಗಳೂರಿನಲ್ಲಿ ಆಯುಕ್ತರ ಮೂಲಕವೇ ಆಗ್ಬೇಕಾಗಿರೋದ್ರಿಂದ ಅದಕ್ಕೆ ಮೇಡಮ್ ಈಗಾಗಲೇ ಪ್ರೊಸೀಜರ್ ಸ್ಟಾರ್ಟ್ ಮಾಡಿದ್ದಾರೆ. ಅದರದ್ದು ಆಗುವಾಗ ಒಂದು 2-3 ತಿಂಗಳು ಹಿಡಿಬಹುದು. ಆಮೇಲೆ ನಿಮಗೆ ಎಲ್ಲಾ ರೀತಿಯ ಆರೋಗ್ಯ ಸೌಲಭ್ಯಗಳು ಸಿಗುತ್ತೆ.